ಹಲೋ ಸ್ನೇಹಿತರೆ, zeekannada ದ puttakkana makkalo ಧಾರಾವಾಹಿ ಇನ್ನು ಸ್ವಲ್ಪ ದಿನದಲ್ಲಿ 1000 ಸಂಚಿಕೆಗಳನ್ನ ಮುಗಿಸೋಕೆ ರೆಡಿಯಾಗಿದೆ. ಇನ್ನು ಈ ಧಾರಾವಾಹಿ ಶುರುವಾದಾಗ TRPಯಲ್ಲಿ ಒಳ್ಳೆ ಸ್ಥಾನ ಪಡ್ಕೊಂಡಿತ್ತು. ಅಂದ್ರೆ ನಂಬರ್ 1 ಸೀರಿಯಲ್ ಅಂತಾನೆ ಹೇಳ್ಬೋದು. ಆದರೆ ಇತ್ತೀಚೆಗೆ ಯಾಕೋ ಈ ಸೀರಿಯಲ್ ಡಲ್ ಆಗ್ತಾ ಬರ್ತಿದೆ. ಅಂದ್ರೆ ನಂಬರ್ 1 ಅಲ್ಲಿ ಇದ್ದಂತಹ ಸೀರಿಯಲ್ ಇವಾಗ ಕುಸಿತಾ ಬರ್ತಿದೆ. ಈ ಧಾರಾವಾಹಿಯ ಬದಲಾದ ಸಮಯ ಇರಬಹುದು ಅಥವಾ ಕಥೆಯ ಅನಾವಶ್ಯಕ ತಿರುವುಗಳು ಅಭಿಮಾನಿಗಳಿಗೆ ಬೇಸರವನ್ನ ತಂದಿದೆ. ಇದೇ ಕಾರಣಕ್ಕೆ ಧಾರಾವಾಹಿಯನ್ನ ಕಂಟಿನ್ಯೂ ಮಾಡಬೇಡಿ, ದಯವಿಟ್ಟು ಸೀರಿಯಲ್ನ ಮುಗಿಸಿ ಅಂತ ಪ್ರೇಕ್ಷಕರು ಬೇಡಿಕೆ ಇಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇದರ ಬಗ್ಗೆ ಕಮೆಂಟ್ಗಳು ಬರ್ತಿದೆ, ಬೇಕಾದ್ರೆ ನೀವು ಕೂಡ ನೋಡಬಹುದು. ಸ್ನೇಹ ಸಾವಿನ ಬಳಿಕ ಧಾರಾವಾಹಿ ಹಳಿ ತಪ್ಪಿದೆ, ಏನೇನೋ ದೃಶ್ಯಗಳನ್ನ ತಂದು ತುರುಕುತ್ತಿದ್ದಾರೆ. ಈ ಸೀರಿಯಲ್ನ ಕಥೆಯನ್ನು ಚಿವಿಂಗಮ್ ತರ ಎಳಿತಿದ್ದಾರೆ. ಫೇವರೇಟ್ ಆಗಿದ್ದ ಈ ಸೀರಿಯಲ್ ಇವಾಗ ತುಂಬಾನೇ ಬೋರ್ ಆಗ್ತಿದೆ ಅಂತ ಧಾರಾವಾಹಿ ಬಗ್ಗೆ ವೀಕ್ಷಕರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸೀರಿಯಲ್ನ ನಾಯಕಿ ಸ್ನೇಹ ಅವರು ಅಪಘಾತದಲ್ಲಿ ಮೃತಪಟ್ಟಂತೆ ತೋರಿಸ್ತಾರೆ. DC ಆದ ಮೇಲೆ ಅವರನ್ನು ಪ್ಲಾನ್ ಮಾಡಿ ಕೊಲ್ಲಲಾಗಿದೆ. ಸ್ನೇಹ ಅವರು DC ಆದ್ರು ಅನ್ನುವಂಥ ಖುಷಿ ಪ್ರೇಕ್ಷಕರೆಲ್ಲರಿಗೂ ಇತ್ತು. ಆದ್ರೆ ಅವರ ಪಾತ್ರ ಕೊನೆ ಆದ ನಂತರ ಧಾರಾವಾಹಿ ಮೇಲೆ ಇರುವ ಆಸಕ್ತಿ ಎಲ್ರಿಗೂ ಹೋಗಿಬಿಟ್ಟಿದೆ. ಈ ಸೀರಿಯಲ್ನ ಮುಖ್ಯ ಪಾತ್ರಧಾರಿ ಸ್ನೇಹ ಅವರು ಈ ಧಾರಾವಾಹಿಯಿಂದ ಹೊರಹೋಗಿದ್ದಕ್ಕೆ ಈ ಸೀರಿಯಲ್ ಇಷ್ಟೊಂದು ಕುಸಿಯೋದಕ್ಕೆ ಕಾರಣ ಅಂತಾನೆ ಹೇಳಬಹುದು. ಇನ್ನು ಈ ಸೀರಿಯಲ್ನ TRP ಇದೇ ರೀತಿ ಕುಸಿತಾ ಹೋದ್ರೆ 1000 ಸಂಚಿಕೆ ಪೂರ್ಣಗೊಂಡ ಮೇಲೆ ಈ ಸೀರಿಯಲ್ ಎಂಡ್ ಆದ್ರೂ ಕೂಡ ಆಗಬಹುದು ಅನ್ನೋಂಥ ಚರ್ಚೆ ನಡೀತಿದೆ. ಈ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.